Hi everyone, welcome back to Swathi channel. ಇವತ್ತಿನ ವಿಡಿಯೋ ಬಂದುಬಿಟ್ಟು ನಾನು ಕೆಲವೊಂದು ಕಿಚನ್ ಟಿಪ್ಸನ್ನು ಶೇರ್ ಮಾಡ್ತೀನಿ. ಈ ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ನನ್ನ ಚಾನಲಲ್ಲಿ ಏನೆಲ್ಲ ವೀಡಿಯೋಸ್ ಇದೆ ಅಂತ ನಿಮಗೆ ತೋರಿಸ್ತೀನಿ. ನನ್ನ ಚಾನಲಲ್ಲಿ ನನ್ನ ಬ್ಯೂಟಿ ಟಿಪ್ಸ್ ಮತ್ತು reuseideas, ಕೆಲವೊಂದು ಕಿಚನ್ ಟಿಪ್ಸು, ಎಲ್ಲ ಥರದ ಎಲ್ಲ ಲೇಡೀಸ್ಗೆ ಸಂಬಂಧಿಸುವಂತಹ ಕೆಲವೊಂದು ವೀಡಿಯೋಸ್ ಇದೆ. ನೀವು ಒಂದ್ಸರಿ ನನ್ನ ಚಾನಲನ್ನು ಓಪನ್ ಮಾಡಿಬಿಟ್ಟು ಒಂದ್ಸರಿ ನೋಡಿ. ನಿಮ್ಗೆ ಈ ವಿಡಿಯೋ ಎಲ್ಲ ಇಷ್ಟ ಆಗಿ ನಿಮ್ಗೆ ಯಾವುದಾದ್ರೂ ಟಿಪ್ಸು ಯೂಸ್ ಆಗುತ್ತೆ ಅಂದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಈಗ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಈಗ ಕಿಚನ್ ಟಿಪ್ಸ್ ಏನು ಅಂತ ತೋರಿಸ್ತೀನಿ ಬನ್ನಿ. ಈ ವಿಡಿಯೋನ ಸ್ಟಾರ್ಟ್ ಮಾಡೋ ಮುಂಚೆ ಈ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿಬಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಫಸ್ಟ್ ಟಿಪ್ ಏನಂತ ನೋಡೋಣ. ನಾವು ಈ ರೀತಿ ಒಣಮೆಣಸಿನ್ಕಾಯನ್ನು ತರ್ತಾ ಇರ್ತೀವಿ. ಮೆಣಸಿನ್ಕಾಯನ್ನು ಈ ರೀತಿ ಅದರ ತೋಟವನ್ನು ಬಿಡಿಸ್ಬಿಟ್ಟು ಕ್ಲೀನಾಗಿ ನಾವು ಫ್ರಿಜ್ಜಲ್ಲಿ ಯಾವ ರೀತಿ ಸ್ಟೋರೇಜ್ ಮಾಡಬೇಕು ಅಂತ ತೋರಿಸ್ತೀನಿ. ಈ ರೀತಿ ಒಂದು ಬೌಲನ್ನು ತಗೊಂಡು ಅದರಲ್ಲಿ ಒಂದು ನ್ಯೂಸ್ ಪೇಪರ್ ಆಗಿರ್ಬೋದು, ಇಲ್ಲಾಂದರೆ ಒಂದು ಟಿಶ್ಯೂ ಪೇಪರ್ ಆಗಿರ್ಬೋದು ಹಾಕ್ಕೊಂಡು ಮತ್ತು ಅದ್ರ ಮೇಲೆ ನಾವು ಮೆಣಸಿನ್ಕಾಯನ್ನು ಹಾಕಬೇಕು. ಇದರಲ್ಲಿ ನಾನು ಆಗಲೇ ತೋರಿಸಿದ್ದೆ ಕೆಲವೊಂದು ಕೆಟ್ಟೋಗಿರೋಂಥ ಮೆಣಸಿನ್ಕಾಯಿ. ನಾವು ಎಷ್ಟೇ ಫ್ರಿಜ್ಜಲ್ಲಿ ಸ್ಟೋರೇಜ್ ಮಾಡಿಕೊಂಡ್ರು ಕೂಡ ಈ ರೀತಿ ಕೆಟ್ಟೋಗ್ತಾ ಇರುತ್ತೆ. ಆ ರೀತಿ ಕೆಟ್ಟೋಗ್ದಿರ ಜಾಸ್ತಿ ದಿನ ಇರಬೇಕು ಅಂತ ನಾನು ಈ ಟಿಪ್ಪನ್ನು ಯೂಸ್ ಮಾಡ್ತಾಯಿದ್ದೀನಿ. ಆ ಮೆಣಸಿನ್ಕಾಯಿ ಜೊತೆ ಕೆಲವೊಂದು ಟೂತ್ ಪಿಕ್ಕನ್ನು ಹಾಕ್ತಿದ್ದೀನಿ. ಇದು ಹಾಕೋದ್ರಿಂದ ನಮಗೆ ಮೆಣಸಿನ್ಕಾಯಿ ಅನ್ನೋದು ಕೆಟ್ಟೋಗೋದಿಲ್ಲ, ತುಂಬ ದಿನ ಬರುತ್ತೆ. ಮತ್ತು ಅದ್ರ ಮೇಲೆ ಒಂದು ನ್ಯೂಸ್ ಪೇಪರು ಇಲ್ಲಾಂದರೆ ಟಿಶ್ಯೂ ಪೇಪರು ಈ ರೀತಿ ಹಾಕಿಬಿಟ್ಟು ನಾವು ಅದನ್ನು ಬಾಕ್ಸನ್ನು ಕ್ಲೋಸ್ ಮಾಡಿ ನಾವು ಫ್ರಿಜ್ಜಲ್ಲಿ ಸ್ಟೋರೇಜ್ ಮಾಡ್ಕೋಬೋದು. ಈ ರೀತಿ ಮಾಡಿದ್ರೆ ನಮಗೆ ಮೆಣಸಿನ್ಕಾಯಿ ಅನ್ನೋದು ಜಾಸ್ತಿ ದಿನ ಬರುತ್ತೆ, ಬೇಗ ಕೆಟ್ಟೋಗೋದಿಲ್ಲ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ನಿಮಗೆ ಈ ಎಲ್ಲ ಟಿಪ್ಸು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿಬಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೀವು ಸಪೋರ್ಟ್ ಮಾಡೋದ್ರಿಂದ ನಾನು ಇನ್ನೂ ಹೆಚ್ಚಿನ ವೀಡಿಯೋಸ್ ನಿಮಗೆ ಶೇರ್ ಮಾಡ್ತಾ ಇರ್ತೀನಿ. ಹಾಗೂ ನನ್ನ ವೀಡಿಯೋಸು ಇನ್ನೂ ಸ್ವಲ್ಪ ಜನಕ್ಕೆ ಶೇರ್ ಆಗುತ್ತೆ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಸೆಕೆಂಡ್ ಟಿಪ್ ಏನಂತ ನೋಡೋಣ. ನಾವು ಈ ರೀತಿ ಟಾಪ್ಸನ್ನು ಯೂಸ್ ಮಾಡ್ತಾ ಇರ್ತೀವಿ. ಟಾಪ್ಸ್ಗೆ ಈ ರೀತಿ ಜೋಬ್ ಅನ್ನೋದು ಇರೋದಿಲ್ಲ. ಜೋಬ್ ಇಲ್ಲ ಅಂದರೆ ನಾವು ಈ ರೀತಿ ಯಾವ ರೀತಿ ನಾವು ಮಾಡ್ಕೋಬೋದು ಅಂತ ತೋರಿಸ್ತೀನಿ. ಇಲ್ಲಿ ನಾನು ವೇಸ್ಟ್ ಆಗಿರೋಂಥ ಪರ್ಸ್ ಇರುತ್ತಲ್ಲ, ಆ ಪರ್ಸನ್ನು ನಾನು ಈ ರೀತಿ ಆ ಟಾಪ್ಗೆ ಪಿನ್ನನ್ನು ಹಾಕ್ಕೊತಾ ಇದ್ದೀನಿ. ನೀವು ಪಿನ್ನಾದರೂ ಹಾಕ್ಕೋಬೋದು, ಇಲ್ಲಾಂದರೆ ಒಂದು ಸ್ಟಿಚಿಂಗ್ ಆದರೂ ಮಾಡ್ಕೋಬೋದು. ಈ ರೀತಿ ಮಾಡಿಕೊಂಡ್ರೆ ನಮ್ಗೆ ಎಲ್ಲಾದರೂ ಹೋದಾಗ ಮೊಬೈಲು ಇಲ್ಲಾದರೂ ದುಡ್ಡು ಏನಾದರೂ ಆ ಪರ್ಸಲ್ಲಿ ಇಟ್ಕೋಬೋದು. ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಸೇಫ್ಟಿಯಾಗೂ ಇರುತ್ತೆ ನಮಗೆ. ಕೈಯಲ್ಲಿ ಇಟ್ಕೊಂಡು ಎಲ್ಲಾದರೂ ಬೀಳ್ಸ್ಕೊಂಡು ಈ ರೀತಿ ಹೋಗ್ದಿರ ಈ ರೀತಿ ಒಂದು ಟಾಪ್ಸ್ಗೆ ನಮಗೆ ಪಾಕೆಟ್ ಅನ್ನೋದಿದ್ದರೆ ಸೇಫ್ಟಿಯಾಗಿ ಇರುತ್ತೆ. ನಮ್ಮ ಮೊಬೈಲ್ಸು ಇಲ್ಲ ದುಡ್ಡು ಈ ರೀತಿ ಎಲ್ಲವನ್ನು ಈ ರೀತಿ ಪರ್ಸಲ್ಲಿ ಹಾಕ್ಕೊಂಡು ಜಿಪ್ ಹಾಕ್ಕೋಬೋದು. ಥರ್ಡ್ ಟಿಪ್ ಏನಂತ ನೋಡೋಣ. ನಾವೆಷ್ಟೇ ಗಾಳಿಗಿಟ್ಟರು ಕೂಡ ಈರುಳ್ಳಿ ಅನ್ನೋದು ಬೇಗ ಕೊಳ್ತೋಗ್ತಾ ಇರುತ್ತೆ. ಒಂದೊಂದು ಟೈಮಲ್ಲಿ ನಾವು ಈರುಳ್ಳಿ ಅನ್ನೋದು 5 kg 10 kg ಈ ರೀತಿ ತಗೊಳ್ಳೋವಾಗ ನಮಗೆ ಈರುಳ್ಳಿ ಅನ್ನೋದು ಬೇಗ ಕೊಳ್ತೋಗ್ತಾ ಇರುತ್ತೆ. ಒಂದು ಈರುಳ್ಳಿ ಕೊಳ್ತೋದ್ರೆ ಎಲ್ಲ ಈರುಳ್ಳಿ ಕೂಡ ಅದೇ ರೀತಿ ಕೊಳ್ತೋಗ್ತಾ ಇರುತ್ತೆ. ಆ ರೀತಿ ಕೊಳ್ತೋಗ್ದಿರ ಇರಬೇಕಂತ ನಾನು ಈ ರೀತಿ ಗಾಳಿ ಹೋಗೋದಕ್ಕಂತ ಹೋಲ್ಸಿರುವಂಥ ಟಬ್ಬನ್ನು ತಗೊಂಡಿದ್ದೀನಿ. ಅದರಲ್ಲಿ ನಾನು ಈ ರೀತಿ ನ್ಯೂಸ್ ಪೇಪರನ್ನು ಹಾಕಿ ಮತ್ತು ಅದರಲ್ಲಿ ಈರುಳ್ಳಿಯನ್ನು ಇಟ್ಟಿದ್ದೀನಿ, ಮತ್ತು ಅದರಲ್ಲಿ ಆಲೂಗಡ್ಡೆಯನ್ನು ಹಾಕಿದ್ದೀನಿ. ಈ ರೀತಿ ಆಲೂಗಡ್ಡೆ ಹಾಕೋದ್ರಿಂದ ನಮ್ಗೆ ಈರುಳ್ಳಿ ಅನ್ನೋದು ಕೊಳ್ತೋಗೋದಿಲ್ಲ, ತುಂಬ ದಿನ ಬಾಳಿಕೆಗೆ ಬರುತ್ತೆ. ನೆಕ್ಸ್ಟ್ ಟಿಪ್ ಏನಂತ ನೋಡೋಣ ಬನ್ನಿ. ಮನೆಯಲ್ಲಿ ಈ ರೀತಿ ವೇಸ್ಟ್ ಆಗಿರೋಂಥ ಪರ್ಸ್ ಇದ್ದರೆ ನಾವು ಅದನ್ನು ಬಿಸಾಕೋ ಬದಲು ಈ ರೀತಿ ಟ್ರೈ ಮಾಡ್ಬೋದು. ನಾನು ಈ ರೀತಿ ಡಬಲ್ ಟೇಪ್ ಪ್ಲಾಸ್ಟರನ್ನು ಈ ರೀತಿ ಪರ್ಸ್ಗೆ ಅಂಟಿಸ್ತಿದ್ದೀನಿ. ಈ ರೀತಿ ಅಂಟಿಸಿ ನಾನಿಲ್ಲಿ ಬೆಡ್ ಹತ್ರ ಈ ರೀತಿ ಮಂಚಕ್ಕೆ ನಾನು ಈ ರೀತಿ ಅಂಟಿಸ್ಕೊತಿದ್ದೀನಿ. ಇದು ನಮ್ಗೆ ಏನಕ್ಕೆ ಯೂಸ್ ಆಗುತ್ತೆ ಅಂದರೆ, ನಾವು ನೈಟ್ ಮಲಗುವಾಗ ತಲೆ ಹತ್ರ ಮೊಬೈಲ್ ಇಕ್ಕೊಂತೀವಲ್ಲ, ಅದು ತುಂಬಾ ಡೇಂಜರು. ಆ ರೀತಿ ಆಗ್ದಿರ ನಾವು ಈ ರೀತಿ ಒಂದು ಪರ್ಸಲ್ಲಿ ನಾವು ಮೊಬೈಲು ಮತ್ತು ಚಾರ್ಜರ್, ಈ ರೀತಿ ಹೆಡ್ಸೆಟ್ ಎಲ್ಲವನ್ನು ಸಹ ನಾವು ಈ ರೀತಿ ಹ್ಯಾಂಗ್ ಮಾಡ್ಕೋಬೋದು. ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ ಏನಂತ ನೋಡೋಣ. ನಾವು ಎಷ್ಟೇ ಈರುಳ್ಳಿ ಕಟ್ ಮಾಡುವಾಗ ನಮಗೆ ತುಂಬಾ ಕಣ್ಣೆಲ್ಲ ಉರಿ ಬಂದುಬಿಟ್ಟು ನಮ್ಮ ಕಣ್ಣಲ್ಲಿ ನೀರು ಅನ್ನೋದು ಬರ್ತಾ ಇರುತ್ತೆ. ಆ ರೀತಿ ಬರಬಾರ್ದು ಅಂತ ನಾನು ಇಲ್ಲೊಂದು ಟಿಪ್ಪನ್ನು ಯೂಸ್ ಮಾಡ್ತಾಯಿದ್ದೀನಿ. ಈ ರೀತಿ ಅದ್ರ ಸಿಪ್ಪೆ ಎಲ್ಲ ಕ್ಲೀನಾಗಿ ತೆಗೆದ್ಬಿಟ್ಟು ಇದೊಂದು ಅರ್ಧ ಗಂಟೆ ನಾವು ಈರುಳ್ಳಿಯನ್ನು ಫ್ರಿಜ್ಜಲ್ಲಿ ಇಟ್ಟರೆ ನಮಗೆ ನಾವು ಎಷ್ಟೇ ಈರುಳ್ಳಿ ಕಟ್ ಮಾಡಿದ್ರೂ ಕೂಡ ನಮಗೆ ಕಣ್ಣಲ್ಲಿ ಉರಿಯೂ ಆಗಲ್ಲ, ನೀರು ಬರೋದಿಲ್ಲ. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಲಾಸ್ಟ್ ಟಿಪ್ ಏನಂದರೆ, ನಾವು ಈ ರೀತಿ ನೈನ್ ಪಾಲಿಷನ್ನು ಬಳಸ್ತಾ ಇರ್ತೀವಲ್ಲ, ಅದೇ ರೀತಿ ನಾವು ಹಚ್ಕೊಳ್ಳೋವಾಗ ಈ ರೀತಿ ಓಪನ್ ಆಗಿ ಬಿಟ್ಟಿರ್ತೀವಿ, ಅದು ತುಂಬ ಡ್ರೈ ಆಗೋಗುತ್ತೆ. ಅದನ್ನು ಯಾವ ರೀತಿ ಮತ್ತು ನಾರ್ಮಲ್ ನೈನ್ ಪಾಲಿಷ್ ಥರ ಮಾಡ್ಕೋಬೇಕು ಅಂತ ತೋರಿಸ್ತೀನಿ. ನಿಮಗೆ ಯಾವತ್ತಾದರೂ ಈ ರೀತಿ ನೈನ್ ಪಾಲಿಷ್ ಡ್ರೈ ಆದರೆ ಈ ರೀತಿ ಟ್ರೈ ಮಾಡಿ ನೋಡಿ. ನಾನು ಇಲ್ಲಿ ಸ್ಟೋವ್ ಮೇಲೆ ಸ್ವಲ್ಪ ನೀರನ್ನು ಇಟ್ಟಿದ್ದೀನಿ. ಆ ನೀರಿನಲ್ಲಿ ಈ ರೀತಿ ನೈನ್ ಪಾಲಿಷನ್ನು ಇಡ್ತಿದ್ದೀನಿ. ಇದೊಂದು ನಿಮಿಷ ಇಲ್ಲ 2 ನಿಮಿಷ ನಾವು ಬಿಸಿ ನೀರಲ್ಲಿ ಇಟ್ಟರೆ ಸಾಕು. ಮತ್ತು ಅದನ್ನು ಜಾಸ್ತಿ ಹೊತ್ತಿಟ್ಟರೆ ಅದು ಗಾಜಿನ ಗ್ಲಾಸ್ ಆಗಿರೋದ್ರಿಂದ ನಮಗೆ ಬೇಗ ಹೊಡೆದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾವು ಬೇಗ ತೆಗೆದುಬಿಡಬೇಕು. ತೆಗೆದಿದ್ದ ತಕ್ಷಣವೇ ನಾವು ಈ ರೀತಿ ನಾರ್ಮಲ್ ವಾಟರಲ್ಲಿ ಇಡಬೇಕು. ಆ ನೈನ್ ಪಾಲಿಷು ಸ್ವಲ್ಪ ತಣ್ಣಗಾಗಬೇಕು. ಈ ರೀತಿ ಮಾಡೋದ್ರಿಂದ ನಮಗೆ ಆ ಡ್ರೈ ಆಗಿರೋದೆಲ್ಲ ಮತ್ತು ನಾರ್ಮಲ್ ಆಗಿ ಬರುತ್ತೆ, ಮತ್ತು ನಾವು ಈಸಿಯಾಗಿ ಅಪ್ಲೈ ಮಾಡ್ಕೋಬೋದು. I hope ನಿಮಗೆ ಟಿಪ್ಸ್ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನಾನೆಲ್ಲ ನೋಟಿಫಿಕೇಷನ್ ಬರುತ್ತೆ. Thanks for watching.